ಹೊಸದುರ್ಗ ತಾಲೂಕಿನ ಶ್ರೀರಾಂಪುರದಲ್ಲಿ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಶ್ರೀ ಸದ್ಗುರು ಪರಪ್ಪಸ್ವಾಮಿ ಆವರಣದ ಮುಂಭಾಗ 4ನೇ ವರ್ಷದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ನಡೆಯಿತು. 5 ದಿನಗಳ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ನಂತರ ಶನಿವಾರ ಗಣಪತಿಯ ವಿಸರ್ಜನಾ ಮೆರವಣಿಗೆ ಅದ್ದೂರಿಯಾಗಿ ಜರುಗಿತು. ವಿಧಾನ ಪರಿಷತ್ ಸದಸ್ಯ ನವೀನ್ ರವರು ಕೇಸರಿ ಬಾವುಟ ಹಾರಿಸಿ ಶೋಭಾಯಾತ್ರೆಗೆ ಚಾಲನೆ ನೀಡಿದರು. ಚೆಂಡೆ, ತಮಟೆ, ಕೋಲಾಟ, ವಿವಿಧ ಕಲಾ ತಂಡಗಳೊಂದಿಗೆ ಭಕ್ತಾದಿಗಳು ಕುಣಿದು ಕುಪ್ಪಳಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಮೆರವಣಿಗೆಯ ಮಾರ್ಗವೆಲ್ಲ ಕೇಸರಿಮಯವಾಗಿ ಜೈ ಶ್ರೀರಾಮ್ ಘೋಷಣೆಗಳಿಂದ ಕೂಗಿತು. ಮೆರವಣಿಗೆಯಲ್ಲಿ ಭಾಗವಹಿಸಿದ ಉದ್ಯಮಿ ಪ್ರದೀಪ್ ಹಾಗೂ ಬಿಜೆಪಿಯ ಯುವ ಮುಖಂಡ ಶಿವಮಠರನ್ನು ಸನ್ಮಾನಿಸಲಾಯಿತು. ಕೊನೆಯಲ್ಲಿ ಗವಿರಂಗನಾಥ ಸ್ವಾಮಿ ರಸ್ತೆಯ ಕಲ್ಲತ್ತಿ ಬಾವಿಯಲ್ಲಿ ಗಣೇಶನ ವಿಸರ್ಜನೆ ನೆರವೇರಿತು. ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದು, ಯಾವುದೇ ಅಹಿತಕರ ಘಟನೆ ಸಂಭವಿಸದೆ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನವಾಯಿತು.
ಮೂಲಕ ಇವತ್ತು ಗಣಪತಿಯ ಮೆರವಣಿಗೆಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ನಾನು ನಿಮಗೆ ಸಂಪೂರ್ಣ ಭರವಸೆಯನ್ನ ಕೊಡ್ತೇನೆ. ಗಣಪತಿಯ ಮುಂದೆ ಇನ್ನು 2 ವರ್ಷ ಆದ್ಮೇಲೆ ಡಿಜೆ ಅಂತೂ ಬಂದು ನಿಂತೇ ಇರ್ಲಿಲ್ಲ ಅಂತ ಆ ಕೆಲಸ. ಯಾಕಂದ್ರೆ ಇವತ್ತು ಯಾರು ಶಾಂತಿಯಿಂದ ನೆಮ್ಮದಿಯಿಂದ ಆಚರಣೆ ಮಾಡ್ತಾರೆ ಅವ್ರಿಗೆ ಮಾತ್ರ ಕಾನೂನು. ಯಾರು ದೊಂಬಿ ಗಲಾಟೆ ಮಾಡಿ ಪೊಲೀಸ್ ಸ್ಟೇಷನ್ ಬೆಂಕಿ ಇಡ್ತಾರೆ ಅವ್ರಿಗೆ ಯಾವ ಕಾನೂನು ಇಲ್ಲ. ಯಾರು ಪೊಲೀಸ್ ಅವ್ರು ಹೇಳಿದ್ದನ್ನ ಆಯ್ತು, ನಾವು ಶಾಂತಿ ಪ್ರಿಯರು, ಹಿಂದೂಗಳು ಯಾವುದೇ ರೀತಿಯಾದಂತ ಅಶಾಂತಿಯನ್ನ ಮಾಡಿಲ್ಲ ಅನ್ನುವಂಥದ್ದು ಅವರು ಕೂಡ ಗೊತ್ತು. ಇವ್ರಿಗೆ ಏನೇ ಹೇಳಿ ಕಳ್ಸಿದ್ರು ಇವ್ರು ಒಪ್ಪಿ ಸುಮ್ಮನೆ ಹೋಗ್ತಾರೆ, ಅವ್ರು ಗಲಾಟೆ ಮಾಡೋರಲ್ಲ ಅಂತೇಳಿ. ಹಾಗಾಗಿ ಅವ್ರು ನಮ್ಮನ್ನ ಈ ರೀತಿ ಕಟ್ಟಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾನ್ ನಿಮಗೆ ವಿಶ್ವಾಸವನ್ನ ಕೊಡ್ತೇನೆ, ನಮ್ಮ ಇಡೀ ಹೊಸದುರ್ಗದಲ್ಲಿ ರಾಮನ ಹೆಸರಲ್ಲಿರುವಂತ ಯಾವ್ದಾದ್ರು ಒಂದು ಗ್ರಾಮ ಇದೆ ಅಂತಂದ್ರೆ ಅದು ಶ್ರೀರಾಮ್ಪುರ.
ಎಲ್ಲ ಮನೆಗಳು ಕೂಡ ಒಂದು ಅಮ್ಮಮ್ಮ ಅಂದ್ರೆ ಕಾಯಿ ಸುಲಿಯಕ್ಕೆ ಒಂದು ಕುಡ್ಲಿರ್ಬೋದು ಅಷ್ಟೇ. ಅದು ಬಿಟ್ರೆ ನಮ್ಮ ಮನೆಗಳಲ್ಲಿ ಯಾವುದೇ ಆಯುಧಗಳೇ ಇರಲ್ಲ. ಅಕಸ್ಮಾತ್ ನಮ್ಮ ಮುಂದಿನ ದಿನಗಳು ನಮ್ಮೆಲ್ಲ ಹಿಂದೂಗಳಿಗೆ, ನಮ್ಮ ಪ್ರತಿಯೊಬ್ರು ನಾವು ಕರೆ ಕೊಟ್ಟು ಹೇಳ್ತಾ ಇದೀವಿ, ನಮ್ಮ ಪ್ರತಿಯೊಬ್ರು ಮನೆಗಳು ಕೂಡ ನಮ್ದೇ ಆದ ಆತ್ಮರಕ್ಷಣೆಗೋಸ್ಕರ ಆಯುಧಗಳನ್ನ ಇಟ್ಕೊಳ್ಬೇಕಾದ ಅನಿವಾರ್ಯ ಪರಿಸ್ಥಿತಿ ಮುಂದಿನ ದಿನಗಳು ಬರುತ್ತೆ. ಹಾಗಾಗಿ ಆ ಒಂದು ನಾವು ಬಜರಂಗ ದಳ ಸಂಘರ್ಷ ಮತ್ತೆ ಶೌರ್ಯದ ಸಂಕೇತ, ಅದರ ಸಂಕೇತವಾಗಿ ನಾವು ನಮ್ಮ MLC ಸಾಹೇಬರಿಗೆ ತಲ್ವಾರನ್ನ ನೀಡಿದ್ದೇವೆ. ಹಾಗಾಗಿ ಇಲ್ಲಿ ಬಂದು ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ ನವೀನ್ ಅವರಿಗೆ ಧನ್ಯವಾದಗಳು. ಭಾರತ್ ಮಾತಾ ಕಿ. ಈಗ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.